ಜನ ತಮ್ಮ ಕಷ್ಟಗಳನ್ನು, ತಮ್ಮ ನೋವುಗಳನ್ನು ದೂರ ಮಾಡ್ಕೊಳ್ಳೋಕೆ ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋದರೆ ಏನಾದರೂ ಒಂದು ಸ್ವಲ್ಪ ಆದರೂ ನೆಮ್ಮದಿ ಸಿಗುತ್ತೆ ಅನ್ನೋಂಥದ್ದು ಅವ್ರ ಮನಸ್ಸಿನಲ್ಲಿರುತ್ತೆ. ಇದೇ ರೀತಿಯಾಗಿ ನಮ್ಮ ಈ ಒಂದು ಹಿಂದೂ ಸಂಪ್ರದಾಯದಲ್ಲಿ ಏನಾಗುತ್ತೆ ಅಂದರೆ, ಕೆಲವೊಂದು ವಿಶೇಷ ದಿನಗಳಿರುತ್ತೆ. ಆ ವಿಶೇಷ ದಿನಗಳಲ್ಲಿ ಭಕ್ತರು ತಪ್ಪದೇ ಕೂಡ ದೇವಸ್ಥಾನಕ್ಕೆ ಹೋಗ್ತಾರೆ, ದೇವರ ದರ್ಶನವನ್ನು ಪಡಿತಾರೆ. ಇದೇ ರೀತಿಯಾಗಿ ಈ ಜನವರಿಯಲ್ಲಿ ಹತ್ತನೇ ತಾರೀಕು vaikunta ekadasi ಇದೆ. ಈ ದಿನದಂದು ನಾವು ಎಂದು ವಿಷ್ಣುವಿನ ಒಂದು ದರ್ಶನವನ್ನು ಪಡೆದ್ರೆ ನಮಗೆ ಒಂದು ಸ್ವರ್ಗ ಪ್ರಾಪ್ತಿ ಆಗುತ್ತೆ, ನಮಗೆ ವಿಷ್ಣು ದೇವರ ಒಂದು ವಿಶೇಷವಾದಂತಹ ಒಂದು ಕೃಪೆ ಸಿಗುತ್ತೆ ಎನ್ನುವಂತಹ ಒಂದು ನಂಬಿಕೆ ಎಲ್ಲರಲ್ಲಿ ಇರುವಂಥದ್ದು. ಇದೇ ನಿಟ್ಟಿನಲ್ಲಿ ಈಗ ಒಂದು ವಿಶ್ವ ಪ್ರಸಿದ್ಧ ದೇವಸ್ಥಾನ ಆಗಿರುವಂತಹ ತಿರುಪತಿ ದೇವಸ್ಥಾನದಲ್ಲಿ ಒಂದು ದೊಡ್ಡ ದುರಂತವೇ ನಡೆದು ಹೋಗಿರುವಂಥದ್ದು. ಅದೇನೆಂದ್ರೆ, ವೈಕುಂಠ ಏಕಾದಶಿಯ ಒಂದು ದಿನದಂದು ದರ್ಶನವನ್ನು ಪಡೆಯೋಕೆ ವೈಕುಂಠ ದ್ವಾರ ದರ್ಶನದ ಒಂದು ಟಿಕೆಟ್ ಪಡೆಯುವಂತಹ ಸಂದರ್ಭದಲ್ಲಿ ಒಂದು ದೊಡ್ಡ ಅವಘಡ ಸಂಭವಿಸ್ಬಿಟ್ಟಿದೆ. ಏನಂದ್ರೆ, ಟಿಕೆಟ್ ಪಡೆಯುವಂತಹ ಒಂದು ಸಂದರ್ಭದಲ್ಲಿ ಕಾಲ್ತುಳಿತಕ್ಕೆ ಒಳಗಾಗಿ ಸುಮಾರು ಆರು ಜನ ಸಾವನ್ನಪ್ಪಿರುವಂತಹ ಒಂದು ಘೋರ ದುರಂತ ನಡೆದು ಹೋಗಿರುವಂಥದ್ದು ತಿರುಪತಿ ದೇವಸ್ಥಾನದಲ್ಲಿ. ಈ ಒಂದು ದುರಂತದಿಂದ ಅಲ್ಲಿರುವಂತಹ ಸರ್ಕಾರ ಕೂಡ ಶಾಕ್ ಆಗಿರುವಂಥದ್ದು. ಯಾಕಂತಂದ್ರೆ vaikunta ekadasi ಪ್ರತಿ ವರ್ಷವೂ ಕೂಡ ನಡೆಯುತ್ತೆ. ಸಾಕಷ್ಟು ಜನ ಅಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಅಲ್ಲಿ ಜನ ಆಗಮಿಸ್ತಾ ಇರ್ತಾರೆ ತಿಮ್ಮಪ್ಪನ ದರ್ಶನವನ್ನ ಪಡೆಯೋಕೆ.
ಬಾಯಲ್ಲಿಟ್ರೆ ಬೆಣ್ಣೆಯಂತೆ ಕರಗುವ ಜೀನಿ ರಾಗಿ ಬಿಸ್ಕತ್ ಹಾಗೂ ಮಕ್ಕಳಿಗೆ ವಿಶೇಷವಾಗಿ ತುಪ್ಪ ಮತ್ತು ಬೆಣ್ಣೆಯೊಂದಿಗೆ ತಯಾರಿಸಿದ ರಾಗಿ ಸರಿ ಹಿಟ್ಟಿನ ಬಿಸ್ಕತ್.
ಇದೇ ಮೊದಲ ಬಾರಿಗೆ ಈ ರೀತಿಯಾದಂತಹ ಒಂದು ದೊಡ್ಡ ದುರಂತ ನಡೆದು ಹೋಗಿರುವಂಥದ್ದು. ಯಾಕಂದ್ರೆ ಸುಮಾರು ಆರು ಜನ ಸಾವನ್ನಪ್ಪಿದ್ರೆ ಆ ಒಂದು ಘಟನೆಯಲ್ಲಿ ನಲವತ್ತಕ್ಕೂ ಹೆಚ್ಚು ಮಂದಿ ಗಾಯವನ್ನಗೊಂಡಿರುವಂಥದ್ದು, ಅಂದ್ರೆ ಗಂಭೀರ ಗಾಯಗೊಂಡಿದ್ದಾರೆ. ಇನ್ನು ಇನ್ನೊಂದು ಅಂದ್ರೆ ಅಲ್ಲಿ ಸಾವನ್ನಪ್ಪಿರುವಂತಹ ಒಂದು ಕುಟುಂಬಸ್ಥರು ಕೂಡ ಅಲ್ಲಿ ಸಾಕಷ್ಟು ನೋವು ಅನುಭವಿಸ್ತಾ ಇದ್ದಾರೆ. ಅಂದ್ರೆ ನಾವೇನಪ್ಪ ಒಂದು ಒಳ್ಳೇದಾಗ್ಲಿ ನಮಗೆ, ನಮ್ಮ ಕುಟುಂಬ ಅಂತ ಏನಾದರೂ ಒಂದು ಹರಕೆ ಇರುತ್ತೆ, ನಾವೊಂದು ತಿಮ್ಮಪ್ಪನ ದರ್ಶನವನ್ನ ಪಡಿಬೇಕು, ದೇವಸ್ಥಾನಕ್ಕೆ ಹೋಗಿ ನಮ್ಮ ಒಂದು ಕಷ್ಟಗಳನ್ನು ದೂರ ಮಾಡ್ಕೋಬೇಕು ಅಂತ ಕೆಲವೊಂದು ಹರಕೆಗಳನ್ನು ತೀರಿಸ್ಬೇಕು ಅಂತ ನಾವು ದೇವಸ್ಥಾನಕ್ಕೆ ಬಂದರೆ ಈ ರೀತಿಯಾದಂತಹ ಒಂದು ಘಟನೆ ನಡೆದು ಹೋಯ್ತಲ್ಲ ಅಂತ ಕುಟುಂಬಸ್ಥರು ಒಂದು ಆಕ್ರಂದನ ಅಲ್ಲಿ ಮುಗಿಲು ಮುಟ್ತಾ ಇರುವಂಥದ್ದು. ಅವರ ಕುಟುಂಬಸ್ಥರು ನಮ್ಮ ಜೊತೆಗೆ ಬಂದಂಥವ್ರಿಗೆ ಈ ರೀತಿಯಾದ ಗತಿ ಬಂತಲ್ಲ ಅಂತ ಅಲ್ಲೇ ನೋವಿನಲ್ಲಿ ಬಿದ್ದು ಒದ್ದಾಡುವಂತಹ ಪರಿಸ್ಥಿತಿ ತಿಮ್ಮಪ್ಪನ ಒಂದು ಆವರಣದಲ್ಲಿ ಕಾಣ್ತಾ ಇದೆ. ಯಾಕಂತಂದ್ರೆ ಸಾಕಷ್ಟು ಮಂದಿ ಅಲ್ಲಿಗೆ ಬಂದು ತಿಮ್ಮಪ್ಪನ ದರ್ಶನವನ್ನು ನೆಮ್ಮದಿಯಿಂದ ಹೊರಗೆ ಹೋಗ್ತಾ ಇದ್ರು ಇದುವರೆಗೂ ಕೂಡ. ಆದರೆ ಈ ಒಂದು ಘಟನೆ ಈಗ ನಡೆದಿರುವಂಥದ್ದು ಸಾಕಷ್ಟು ಅಲ್ಲಿ ಗೊಂದಲಕ್ಕೆ ಕಾರಣವಾಗ್ತಾ ಇದೆ. ಮತ್ತೆ ಟಿ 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 ಡಿ ಆಡಳಿತ ಮಂಡಳಿ ಏನಿದೆ, ಈ ಬಾರಿ ಏನಾದರೂ ಒಂದು ನಿರ್ವಹಣೆ ಮಾಡುವಲ್ಲಿ ಏನಾದರೂ ಎಡವಿದ್ರಾ? ಯಾಕಂದ್ರೆ ಪ್ರತಿ ವರ್ಷವೂ ಕೂಡ ಯಾವುದೇ ರೀತಿಯ ಒಂದು ಗಲಾಟೆ ಇಲ್ಲದೆ, ಗೊಂದಲಗಳಿಲ್ಲದೆ ದರ್ಶನ ನಡೀತಾ ಇತ್ತು. vaikunta ekadasi ಕೂಡ ತುಂಬಾ ವಿಜೃಂಭಣೆಯಿಂದ ಅಲ್ಲಿ ನಡೆಯುತ್ತೆ. ಸುಮಾರು ದಿನಗಳ ಒಂದು ಸಿದ್ಧತೆ ಕೂಡ ಅಲ್ಲಿ ಮಾಡ್ಕೊಂಡಿರುತ್ತೆ ಟಿ ಟಿ ಡಿ. ಈಗ ಈ ಒಂದು ದುರಂತದಿಂದ ಅಲ್ಲಿನ ಅಧಿಕಾರಿಗಳು ಏನಾದರೂ ಎಡವಟ್ಟು ಮಾಡಿಕೊಂಡ್ರ ಅಂತ ಪ್ರಶ್ನೆ ಕಾಡುತ್ತೆ. ಯಾಕಂದ್ರೆ ನಿನ್ನೆ ಬುಧವಾರ ವಿಶಾಖಪಟ್ಟಣಂಗೆ ಏನದು ಪ್ರಧಾನಿ ಮೋದಿ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗಿರುವಂತಹ ಚಂದ್ರಬಾಬು ನಾಯ್ಡು ಮತ್ತೆ ಡಿ ಸಿ ಎಂ ಆಗಿರುವಂತಹ ಪವನ್ ಕಲ್ಯಾಣ್ ಕೂಡ ಅವರ ಜೊತೆ ಒಂದು ರೋಡ್ ಶೋನಲ್ಲಿ ಭಾಗವಹಿಸಿರ್ತಾರೆ. ಅಲ್ಲೇ ಎಲ್ಲ ಸಾಕಷ್ಟು ಅಧಿಕಾರಿಗಳು ಕೂಡ ಇದ್ರು. ಅದೇ ರಾತ್ರಿ ಏನಾಗಿತ್ತಂದ್ರೆ ಈ ಒಂದು ಟಿಕೆಟ್ ಕೊಡುವಂತ ಸಂದರ್ಭ, ಅಂದ್ರೆ ಇಂದು ಬೆಳಗಿನ ಜಾವ ಐದು ಗಂಟೆಗೆ ನಾವು ಟಿಕೆಟ್ ಅನ್ನ ಕೊಡ್ತೀವಿ ಅಂತ ಟಿ ಟಿ ಡಿ ಘೋಷಣೆ ಮಾಡಿರುತ್ತೆ. ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಟಿಕೆಟ್ಗಳನ್ನ ಕೊಡ್ತೀವಿ ಅಂತ ಹೇಳಿರುತ್ತೆ. ಇದಕ್ಕಾಗಿ ಜನ ರಾತ್ರಿಯಿಂದಲೇ ತಡರಾತ್ರಿಯಿಂದಲೇ ಕಾದು ಕುಳಿತಿರ್ತಾರೆ, ಕ್ಯೂನಲ್ಲಿ ನಿಂತಿರ್ತಾರೆ. ಇನ್ನು ಟಿಕೆಟ್ ಕೊಡುವಂತಹ ಸಮಯ ಹತ್ರವಾಗ್ತಾ ಇದ್ದಂತೆ ಇನ್ನೇನು ಟಿಕೆಟ್ ಕೊಡ್ತಾರೆ, ಗೇಟನ್ನು ಓಪನ್ ಮಾಡ್ತಾರೆ ಅನ್ನುವಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಕಾಯ್ತಾ ಇದ್ರು. ದಿಢೀರಾಗಿ ಗೇಟನ್ನು ಓಪನ್ ಮಾಡಿದಂಥ ಸಂದರ್ಭದಲ್ಲಿ ನೂಕು ನುಗ್ಗಲಲ್ಲಿ ಉಂಟಾಗಿದೆ. ಜನರ ತಾ ಮುಂದು ನಾನು ಮುಂದು ಅಂತ ಹೇಳಿ ಟಿಕೆಟನ್ನು ತೆಗೆದುಕೊಳ್ಳೋಕೆ ಒಬ್ಬರ ಮೇಲೆ ಒಬ್ಬರು ಬಿದ್ದು ಹೋಗಿರುವಂಥ ಕಾರಣದಿಂದ ಅಲ್ಲಿ ಕೆಳಗಡೆ ಕೆಲವೊಬ್ಬರು ವಯಸ್ಸಾದವರು ಇರ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ ಟಿಕೆಟ್ ತಗೊಳ್ಳುವಂಥ ಸಂದರ್ಭದಲ್ಲಿ. ಯಾಕಂದರೆ ಕುಟುಂಬ ಸಮೇತವಾಗಿ ಹೋಗಿರ್ತಾರೆ ಈ ರೀತಿಯಾದಂತಹ ಒಂದು ವಿಶೇಷ ದಿನಗಳಲ್ಲಿ. ಹೀಗಿರುವಾಗ ಇಂತಹ ಸಂದರ್ಭದಲ್ಲಿ ಇಂತಹ ಒಂದು ದೊಡ್ಡ ದುರಂತ ನಡೆದಿರುವಂಥದ್ದು ಅಲ್ಲಿರುವಂತಹ ಒಂದು ಸರ್ಕಾರಕ್ಕೆ ಅಥವಾ ಅಲ್ಲಿ ಬಂದಿರುವಂತಹ ಒಂದು ಭಕ್ತರಿಗೆ ಸಾಕಷ್ಟು ಒಂದು ಭಯವನ್ನ, ಆತಂಕವನ್ನ ಉಂಟು ಮಾಡಿದೆ. ಈ ಒಂದು ಕುರಿತಾಗಿ ಈಗ ಚಂದ್ರಬಾಬು ನಾಯ್ಡು ಅವರು ಕೂಡ ಒಂದು ಅಧಿಕಾರಿಗಳ ಜೊತೆ ಸಭೆಯನ್ನು ಕೂಡ ಮಾಡಿದ್ದಾರಂತೆ. ನಿನ್ನೆಯೇ ಕೂಡ ಅವರು ಸಭೆಯನ್ನು ಮಾಡಿದ್ದಾರೆ. ಮತ್ತೆ ಈಗ ಇಂದು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಮತ್ತೆ ಟಿ ಟಿ ಡಿ ಅಧಿಕಾರಿಗಳ ಜೊತೆ ಅವರು ಚರ್ಚೆಯನ್ನು ಕೂಡ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಡಿ ಸಿ ಎಂ ಆಗಿರುವಂತಹ ಪವನ್ ಕಲ್ಯಾಣ್ ಕೂಡ ಅವರು ಕೂಡ ಬರುವಂತಹ ಸಾಧ್ಯತೆ ಈ ಒಂದು ಒಂದು ಪ್ರದೇಶದಲ್ಲಿ ಬಂದು ಅವರು ಕೂಡ ಒಂದು ಚರ್ಚೆಯನ್ನ ಮಾಡ್ತಾರೆ. ಯಾಕಂದ್ರೆ ನೀವು ಗಮನಿಸಬೇಕು, ಈ ಹಿಂದೆ ತಿರುಪತಿಯ ಒಂದು ವಿವಾದ ಏನಿತ್ತು, ಲಡ್ಡಿನ ವಿಚಾರದಲ್ಲಿ ಒಂದು ವಿವಾದ ಹುಟ್ಕೊಂಡಿತ್ತಲ್ಲ, ಆ ಸಂದರ್ಭದಲ್ಲಿ ಕೂಡ ಮೊಟ್ಟ ಮೊದಲದಾಗಿ ತುಂಬಾ ಒಂದು ದೊಡ್ಡ ಮಟ್ಟದಲ್ಲಿ ರಿಯಾಕ್ಟ್ ಮಾಡಿದಂಥವ್ರು ಕೂಡ ಪವನ್ ಕಲ್ಯಾಣ್ ಅವರೇ ಆಗಿದ್ರು. ಯಾಕಂದ್ರೆ ಅವರು ದೇವಸ್ಥಾನದಲ್ಲಿ ಖುದ್ದು ಒಂದು ದೀಕ್ಷೆಯನ್ನ ತೆಗೆದುಕೊಂಡು ಅಲ್ಲೇ ಒಂದು ಸಾಮಾನ್ಯ ಭಕ್ತರಂತೆ ಕೆಲಸವನ್ನ ಕೂಡ ಮಾಡಿದ್ದು ಕೂಡ ನಾವು ಗಮನಿಸಿದ್ವಿ. ಹೀಗಾಗಿ ಈ ಒಂದು ವಿಚಾರದಲ್ಲಿ ಅವರು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ನಿರ್ಧಾರಗಳನ್ನು ತೆಗೊಳ್ಳೋಕೆ ಮುಂದಾಗ್ತಾರೆ ಅಂತ ಹೇಳ್ತಾ ಇರುವಂಥದ್ದು. ಇನ್ನು ಈ ಕುರಿತಾಗಿ ಅಂದ್ರೆ ದೇಶ ಮಟ್ಟದಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ. ಈ ರೀತಿಯಾದಂತಹ ಒಂದು ಕಾಲ್ತುಳಿತ ದೇವಸ್ಥಾನದಲ್ಲಿ ಆಗಿರುವಂಥದ್ದು ಇದೊಂದು ಸರಿಯಲ್ಲ, ಇದನ್ನು ನೀವು ಅಂದರೆ ಪರಿಗಣಿಸಿ ಯಾವ ರೀತಿಯಾಗಿ ಪರಿಗಣಿಸ್ತಾರೆ ಅಲ್ಲಿರುವಂತಹ ಸರ್ಕಾರ, ನೀವು ಇದ್ರ ಬಗ್ಗೆ ಯಾವ ರೀತಿಯ ಕ್ರಮ ತೆಗೆದುಕೊಳ್ತೀರಾ ಅನ್ನುವಂಥ ಪ್ರಶ್ನೆ ಕೂಡ ಈಗ ಬರ್ತಿರುವಂಥದ್ದು. ಈ ಒಂದು ದುರಂತದ ಬಗ್ಗೆ ಪ್ರಧಾನಿ ಮೋದಿ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ಟ್ವೀಟ್ ಮೂಲಕ ಸಂತಾಪವನ್ನು ಸೂಚಿಸಿದ್ದಾರೆ. ಇನ್ನು ಯಾರೆಲ್ಲ ಗಾಯಗೊಂಡು ಆಸ್ಪತ್ರೆಯಲ್ಲಿ ಈಗಿದ್ದಾರೋ ಅವರು ಕೂಡ ಬಹುಬೇಗ ಚೇತರಿಸಿಕೊಳ್ಳಿ ಅಂತ ಪ್ರಧಾನಿ ಮೋದಿ ಅವರು ಟ್ವೀಟ್ ಮಾಡಿದ್ದಾರೆ. ಇದೇ ಒಂದು ವಿಷಯದ ಕುರಿತಾಗಿ ರಾಹುಲ್ ಗಾಂಧಿ ಅವರು ಕೂಡ ಒಂದು ಹೇಳಿಕೆಯನ್ನು ನೀಡಿರುವಂಥದ್ದು ಏನಂದ್ರೆ, ಈ ಒಂದು ದುರಂತ ನಮಗೆ ದೊಡ್ಡ ಆಘಾತವನ್ನು ತಂದಿದೆ, ನಾವು ಕೂಡ ಇದಕ್ಕೆ ಸಂತಾಪವನ್ನು ಸೂಚಿಸ್ತೇವೆ, ಯಾರೆಲ್ಲ ಕುಟುಂಬಸ್ಥರನ್ನ ಕಳೆದುಕೊಂಡಿದ್ದಾರೋ ಅವರಿಗೆ ಶಕ್ತಿಯನ್ನು ಕೊಡಲಿ ದೇವರು, ನೋವನ್ನು ಭರಿಸುವಂತಹ ಒಂದು ಶಕ್ತಿ ಕೊಡಲಿ ಅಂತ ಕೇಳ್ಕೊಂಡಿದ್ದಾರೆ. ಚೇತರಿಸಿಕೊಳ್ಳಿ ಆಸ್ಪತ್ರೆಯಲ್ಲಿ ಇರೋರು ಅಂತ ಕೂಡ ಒಂದು ಮಾತನ್ನ ರಾಹುಲ್ ಗಾಂಧಿ ಅವರು ಕೂಡ ಹೇಳಿರುವಂಥದ್ದು. ಹೀಗಾಗಿ ಈ ಒಂದು ಘಟನೆ ಈಗ ಇಡೀ ದೇಶದಲ್ಲಿ ಒಂದು ದೊಡ್ಡ ದುರಂತ ಕಾರಣವಾಗಿದೆಯಲ್ಲ, ಇದು ಚರ್ಚೆ ಆಗ್ತಾ ಇದೆ ದೊಡ್ಡ ಮಟ್ಟದಲ್ಲಿ ಇಡೀ ದೇಶದಲ್ಲಿ ಕೂಡ. ಯಾಕಂತಂದ್ರೆ ಇದು ಒಂದು ದೊಡ್ಡ ದೇವಸ್ಥಾನ, ಅಂದ್ರೆ ತಿರುಪತಿ ತಿಮ್ಮಪ್ಪ ದೇವಸ್ಥಾನ ಅಂತಂದ್ರೆ ಸಾಮಾನ್ಯ ದಿನಗಳಲ್ಲೇ ಸಾಕಷ್ಟು ಹೆಚ್ಚಿನ ಜನ ಇರ್ತಾರೆ. ದರ್ಶನ ಪಡೆಯೋಕೆ ಸಾಮಾನ್ಯ ದಿನಗಳಲ್ಲಿ ಕೂಡ ಅಲ್ಲಿ ಜನರನ್ನ ಕಾಯ್ದಿರಿಸಲಾಗುತ್ತೆ. ಅಲ್ಲಿರುವಂತಹ ಒಂದು ರೂಮ್ನ ಕೊಠಡಿಗಳ ವ್ಯವಸ್ಥೆ ಇದೆ, ಭಕ್ತರನ್ನ ಕಾಯ್ದಿರಿಸುವಂತಹ ಒಂದು ಕೊಠಡಿಗಳೇನಿದೆ ಅಲ್ಲೇ ಸಾಮಾನ್ಯ ದಿನಗಳಲ್ಲಿ ಕಾಯ್ದಿರಿಸ್ತಾರೆ. ಆದರೆ ಈ ಒಂದು vaikunta ekadasi ಅಂದರೆ ಒಂದು ತುಂಬ ಪವಿತ್ರವಾದ ದಿನ ಹಿಂದೂಗಳಿಗೆ, ಮತ್ತೆ ವಿಶೇಷವಾಗಿ ವಿಷ್ಣುವಿನ ಒಂದು ಭಕ್ತರಿಗೆ ಇದು ಒಂದು ಹಬ್ಬದ ರೀತಿಯಲ್ಲಿ ಅವರು ಒಂದು ಆಚರಣೆಯನ್ನ ಮಾಡ್ತಾರೆ. ಆದರೆ ಈ ರೀತಿಯಾದಂತಹ ಒಂದು ದಿನಗಳು ಇನ್ನೇನು ನಾಳೆನೇ ಇರುವಂಥದ್ದು vaikunta ekadasi ಹತ್ತನೇ ತಾರೀಕು. ಈ ಹಿಂದಿನ ದಿನ ಈ ರೀತಿಯಾದಂತಹ ಒಂದು ದೊಡ್ಡ ದುರಂತ ನಡೆದಿರುವಂಥದ್ದು, ಅಲ್ಲಿರುವಂತಹ ಒಂದು ಏನು ಸಾಕಷ್ಟು ಸಾವಿರಾರು ಜನ ಸಂಖ್ಯೆಯಲ್ಲಿ ಭಕ್ತರು ಬಂದಿರ್ತಾರೋ ಅವರಲ್ಲಿ ಕೂಡ ಈಗ ಆತಂಕ ಸೃಷ್ಟಿಯಾಗಿರುವಂಥದ್ದು. ಯಾಕಂದರೆ ಈ ಒಂದು ದುರಂತ ಇನ್ನು ಯಾವ ಮಟ್ಟಕ್ಕೆ ಹೋಗುತ್ತೆ, ಯಾಕಂದರೆ ಅಲ್ಲಿ ಗಂಭೀರವಾಗಿ ಗಾಯಗೊಂಡಿರುವಂತಹ ಪರಿಸ್ಥಿತಿ ಏನಿದೆ ಅಂದರೆ ಅವ್ರು ಅದರಲ್ಲಿ ಇನ್ನೂ ಕೂಡ ಸಾವಿನ ಸಂಖ್ಯೆ ಹೆಚ್ಚಾಗ್ಬೋದು ಅನ್ನುವಂತಹ ಮಾಹಿತಿ ಇದೆ. ಹೀಗಾಗಿ ಅಲ್ಲಿ ಮೃತಪಟ್ಟವರ ಕುಟುಂಬದವರು ಇನ್ನೂ ಕೂಡ ಬೇರೆ ಬೇರೆ ಊರಲ್ಲಿರುವವರು ಬಂದು ಅವರ ಒಂದು ಮೃತ ದೇಹಗಳನ್ನ ತೆಗೆದುಕೊಂಡು ಹೋಗ್ತಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಇನ್ನು ನಂತರ ಈ ಒಂದು ಟಿಕೆಟ್ ಕೊಡುವಂತಹ ಒಂದು ಏನು ವ್ಯವಸ್ಥೆ ಇದೆ ಅದರಲ್ಲೂ ಕೂಡ ಕೆಲವೊಂದು ಬದಲಾವಣೆ ಆಗಬೇಕು ಅನ್ನುವಂತಹ ಒಂದು ಮಾತು ಕೇಳಿ ಬರ್ತಾ ಇದೆ. ಈ ಕುರಿತ ಈಗ ಅಲ್ಲಿನ ಸರ್ಕಾರ ಯಾವ ರೀತಿಯಾಗಿ ಚರ್ಚೆ ಮಾಡುತ್ತೆ, ಏನು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಕೂಡ ಚಂದ್ರಬಾಬು ನಾಯ್ಡು ಅವರು ಮಾಧ್ಯಮಗಳಿಗೆ ಕೂಡ ತಿಳಿಸ್ತಾರೆ ಚರ್ಚೆಯ ನಂತರ ಅನ್ನುವಂತಹ ವಿಷಯ ಕೂಡ ಬಂದಿರುವಂಥದ್ದು. ಹೀಗಾಗಿ ಈ ಒಂದು ದೊಡ್ಡ ದುರಂತ ಏನಿದೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ.